ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಬೆಂಗಳೂರಿನ ವಿಶ್ವವಿದ್ಯಾಲಯದ ಕುಲಪತಿಯಾಗಿರ್ತಕ್ಕಂಥ ಲಲಿತಾ ಅವರು ಅಗೌರವ ತೋರಿ ತಮ್ಮ ಗೌರವವನ್ನು ಕಡಿಮೆ ಮಾಡಿಸಿಕೊಂಡಿದ್ದಾರೆ. ವಿದ್ಯಾರ್ಥಿಗಳು, ಕುಲಪತಿಗಳಂದರೆ ಉನ್ನತ ಸ್ಥಾನದಲ್ಲಿ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಇವಾಗ ಚೀತು ಎಂದು ಅವಳನ್ನು ನಿಂದಿಸ್ತಾ ಇದ್ದಾರೆ. ಪ್ರೊಫೆಸರ್ ಹುದ್ದೆಯನ್ನು ಪಡ್ಕೊಂಡಿರ್ತಕ್ಕಂಥ, ಪಿ ಎಚ್ ಡಿ ಪದವೀಧರರೇ ಆಗಿರ್ತಕ್ಕಂಥ ಇಂಥ ಬುದ್ಧಿವಂತ ಜೀವಿಗಳಲ್ಲೇ ಜಾತೀಯತೆ ಜಾತೀಯತೆ ಇದೆ ಅಂದರೆ ಅಸಾಮಾನ್ಯರಲ್ಲಿ, ಅಂದರೆ ಅನಕ್ಷರಸ್ಥರಲ್ಲಿ ಅಥವಾ ಅಲ್ಪ ಶಿಕ್ಷಣ ಪಡೆದವರಲ್ಲಿ ಅಥವಾ ಶಿಕ್ಷಣ ಪಡೆದೇ ಇರದವರಲ್ಲಿ ಯಾವ ಮಟ್ಟಿಗೆ ಜಾತೀಯತೆ ಇರ್ಬೋದು ಅಂತಕ್ಕಂಥನ್ನು ನೀವೆಲ್ಲರೂ ಗಮನಿಸಬೇಕು ಅಂತಕ್ಕಂಥ ಮಾತನ್ನು ಮನದಲ್ಲಿಟ್ಕೊಳ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವವನ್ನು ನಾವು ನೀವೆಲ್ಲರೂ ಕಾಪಾಡಲೇಬೇಕು ಅಂತಕ್ಕಂಥ ಮಾತಿನಿಂದ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಸೇರಿ ತಕ್ಕ ಪಾಠ ಕಲಿಸಿದ್ದಕ್ಕೆ ಮತ್ತೆ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಾಕಲಾಯಿತು. ಅಂಬೇಡ್ಕರ್ ಅವರಿಗೆ ಜಯವಾಗಲಿ ಅಂತಕ್ಕಂಥ ಜೈಘೋಷವನ್ನು ಇನ್ನಿತರ ಪ್ರೊಫೆಸರ್ಗಳು, ವಿದ್ಯಾರ್ಥಿಗಳು ಹಾಗೂ ಸಂಘಟನೆ ನಾಯಕರೊಂದಿಗೆ ಗೌರವವನ್ನು ಸಲ್ಲಿಸಲಾಯಿತು.
ಅಂಬೇಡ್ಕರ್! ಅಂಬೇಡ್ಕರ್!
ಆಮೇಲೆ ಸ್ವಲ್ಪ ಸುತ್ತಬಿಡಿ.
ಪರ್ಸನಲ್ ಪರ್ಸನಲ್ ಅಂತ ನಿಮ್ಮ ಪರ್ಸನಲ್ ತೆಗಿಬೇಕಾಗುತ್ತೆ ವಿಡಿಯೋಗಳು ಆಡಿಯೋ.